ದ್ವಿತೀಯೋ ಭೀಮ ಏವ ಚ ಪೂರ್ಣಪ್ರಜ್ಞಾಃ ತೃತೀಯಸ್ತು ಭಗವತ್ಕಾರ್ಯಸಾಧಕಾಃ. ತಪೋ ವಿದ್ಯಾವಿರಕ್ತ್ಯಾದಿ ಸದ್ಗುಣೌಘಾಕರಾನಹಂ ವಾದಿರಾಜಗುರೂನ್ ವಂದೇ ಹಯಗ್ರೀವ ಪದಾಶ್ರಯಾನ್. ಶ್ರೀಮಧ್ವಾಃ ಕಲ್ಪವೃಕ್ಷಸ್ತು ಜಯಾರ್ಯ ಕಾಮದುಃಸ್ಮೃತಾಃ ಚಿಂತಾಮಣಿಸ್ತು ವ್ಯಾಸಾರ್ಯಾಃ ಮುನಿತ್ರಯಂ ನತೋಸ್ಮ್ಯಹಂ. ಮೂಕೋಪಿ ಯತ್ಪ್ರಸಾದೇನ ಮುಕುಂದಶಯನಾಯತೆ ರಾಜರಾಜಾಯತೆ ರಿಕ್ತಾಃ ರಾಘವೇಂದ್ರಂ ತಮಾಶ್ರಯೇ. ಬ್ರಹ್ಮಚರ್ಯ ಹರಿಪ್ರೀತಿ ಸುವಿದ್ಯಾವಾದಶಾಲಿನಃ ಇಷ್ಟದಾನ್ ಕಷ್ಟಹರ್ತೃನ್ನಃ ವಿದ್ಯಾಮಾನ್ಯಾನ್ ಮುನೀನ್ ನಮಃ. ಶ್ರೀ ಗುರುಭ್ಯೋ ನಮಃ. ರಾಯರ ಉತ್ತರಾರಾಧನೆಯ ಈ ಪರ್ವಕಾಲದಲ್ಲಿ, ಈ ಸಂಭ್ರಮದಲ್ಲಿ ನಾವು ಸೇರಿದ್ದೇವೆ. ಉತ್ತರಾರಾಧನೆ ಅಂತಂದರೆ ಮರುದಿವಸ ಮಾಡುವ ಆರಾಧನೆ ಇಷ್ಟೇ ಅಲ್ಲ. ಉತ್ತರ ಅಂತಂದರೆ ಸಮಸ್ಯೆಗಳಿಗೆ ಉತ್ತರ. ಈ ಉತ್ತರಾರಾಧನೆ ಅಂತಂದರೆ ಬರೀ ಉತ್ತರಾರಾಧನೆ ಅಷ್ಟೇ ಅಲ್ಲ, ನಮ್ಮ ದೈನಂದಿನ ಜೀವನದಲ್ಲಿ ಬರುವ ಸಮಸ್ಯೆಗಳಿಗೆ ಉತ್ತರ ಕೊಡುವ ರಾಯರ ಆರಾಧನೆ. ಹಾಗಾಗಿ ಇದನ್ನು ಉತ್ತರಾರಾಧನೆ ಅಂತ ನಾವು ಅನುಸಂಧಾನ ನಾವು ಮಾಡಬೇಕಾದ್ದು. ಯಾಕೆಂದರೆ ರಾಯರ ಜೀವನ ಹಾಗೆ ಅದು. ಅವರೊಬ್ಬರು ಸಂತರು, ಸನ್ಯಾಸಿಗಳು, ಕಾವಿ ಬಟ್ಟೆ ತೊಟ್ಟವರು, ಪ್ರಪಂಚದ ಬಗ್ಗೆ ವಿರಕ್ತರಾದವರು. ಆದರೆ ಪ್ರಪಂಚದ ಬಗ್ಗೆ ವಿರಕ್ತಿ ಅಂತಂದರೆ ಎರಡು ರೀತಿಯಾದ ವಿರಕ್ತಿ ಇದೆ. ವಿರಕ್ತಿ ಅಂದರೆ ಬೇಡವೇ ಬೇಡ ಅಂತ ಬಿಡುವಂತಹದ್ದು ಒಂದು ರೀತಿ. ಇನ್ನೊಂದು ವಿರಕ್ತಿ ಏನು ಅಂದರೆ ಅದರಿಂದ ನನಗೇನೂ ಪ್ರಯೋಜನ ಇಲ್ಲ, ಆದರೆ ನನ್ನಿಂದ ಅವರಿಗಾಗಬೇಕು ಪ್ರಯೋಜನ. ಇದು ರಾಯರ ವಿರಕ್ತಿ ಅಂದರೆ ಹಾಗೆ. ಸಂತರೆಲ್ಲ ಕೂತು ನನಗೆ ಪ್ರಪಂಚನೇ ಬೇಡ ಅಂತ ಕೂತರೆ ಈ ಪ್ರಪಂಚದ ಗತಿ ಏನಾಗಬೇಕು? ರಾಯರಂತಹ ಕರುಣಾಳುಗಳನ್ನು, ಪ್ರಹ್ಲಾದನಂತಹ ಕರುಣಾಳುಗಳನ್ನು ದೇವರು ನಮ್ಮ ಹತ್ರ ಕಳಿಸ್ತಾರೆ. ಯಾಕೆ ಕಳಿಸ್ತಾರೆ ಅಂತಂದರೆ ಸಂತರು ಅವರು. ಯಾಕೆಂತಂದರೆ ಯಾರಿಗೆ ಸಮಸ್ಯೆ ಇರ್ತದೆ, ಆಪತ್ತಿರ್ತದೆ, ಅದನ್ನು ಪರಿಹಾರ ಮಾಡಬೇಕು ಅಂತ. ಪ್ರಹ್ಲಾದನನ್ನು ಕಳುಹಿಸದೆ ಹೋಗಿದ್ದರೆ ದೈತ್ಯ ಬಾಲಕರಿಗೆ ಸಂಸ್ಕಾರ, ಸಂಸ್ಕೃತಿ, ವಿದ್ಯೆ ಅದು ಸಿಗ್ತಿರ್ನೇ ಇರಲಿಲ್ಲ. ಅವರ ಭಾಷೆನೇ ಅಷ್ಟು, ಕೊಲ್ಲು, ತಿನ್ನು, ಬಡಿ ಇಷ್ಟು ಬಿಟ್ಟರೆ ಬೇರೆ ಶಬ್ದನೇ ಇರಲಿಲ್ಲ. ಪ್ರಹ್ಲಾದನಂತಹ ಒಬ್ಬ ಗುರು ಅವರಿಗೆ ಸಿಕ್ಕಿದ್ರಿಂದ ಆ ಬಾಲಕರಿಗೆ ಎಂತಹ ಪಾಠ ಸಿಕ್ಕಿತು, ಎಂತಹ ಆದರ್ಶ ಜೀವನ ಸಿಕ್ಕಿತು. ಆ ಕೊಲೆ ಕೆಡುಕತನದಿಂದ ಈಚೆ ಬರುವ ಹಾಗೆ ಮಾಡಿದ್ದು ಪ್ರಹ್ಲಾದನಿಂದ. ಇದು ಉತ್ತರ. ಅಂದರೆ ದೈತ್ಯರ ಮನೆಯಲ್ಲಿ ಹುಟ್ಟಿ ದೈತ್ಯರ ಮನೆಯನ್ನು ಶುದ್ಧಿ ಮಾಡಿದ ದೊಡ್ಡ ಕೀರ್ತಿ ಪ್ರಹ್ಲಾದನಿಗೆ. ಹಾಗೆಯೇ ನಮ್ಮ ಸಮಾಜದಲ್ಲಿ ನಮ್ಮೊಟ್ಟಿಗೆ ಬಂದು ಅವತರಿಸಿ ನಮ್ಮ ಸಮಾಜವನ್ನು ಶುದ್ಧಿ ಮಾಡಿದ ನಮ್ಮ ದೊಡ್ಡ ಯತಿವರೇಣ್ಯರು ರಾಘವೇಂದ್ರ ತೀರ್ಥರು. ಅವರ ಉತ್ತರ ಆರಾಧನೆ. ಉತ್ತರಾರಾಧನೆ ಅಂತಂದರೆ ಅವರು ವೃಂದಾವನದ ಒಳಗೆ ಕೂತರೂ ನಮ್ಮ ಸಮಸ್ಯೆಯನ್ನು ಕೇಳ್ತಾರೆ. ಒಳಗೆ ಕೂತದ್ದು ಯಾಕೆಂದರೆ ಸಮಸ್ಯೆ ಸಂಸಾರದ ಜಂಜಾಟ ಬೇಡ ಅಂತ ಒಳಗೆ ಕೂತರು, ಕೈಯಲ್ಲಿ ಜಪಮಣಿ ಹಿಡ್ಕೊಂಡಿದ್ರು, ದೇವರ ನಾಮಸ್ಮರಣೆ ಪಾಠಾದಿಗಳನ್ನು ಮಾಡ್ತಿದ್ರು. ಒಂದು ದೃಷ್ಟಿ ಪ್ರಪಂಚದ ಕಡೆಗೆ ಕೊಟ್ಟು ನಮ್ಮಂಥವರ ಕಷ್ಟ ದುಃಖ ದುಮ್ಮಾನಗಳಲ್ಲಿ ಸ್ಪಂದಿಸುವ ದೊಡ್ಡ ಒಂದು ಶಕ್ತಿ ಅದು ರಾಯರು. ಹಾಗಾಗಿ ಮಂತ್ರಾಲಯದಲ್ಲಿ ಏನು ವೈಭವ, ಅದೇ ವೈಭವ ಆ ಲಿಂಗಂಪಲ್ಲಿಯಲ್ಲಿ ಬರಬೇಕಾದ್ರೆ ಅದು ರಾಯರ ದೊಡ್ಡ ಪವಾಡ ಅಂತ ನಾವು ಹೇಳಲೇಬೇಕಾಗಿರ್ತಕ್ಕಂಥದ್ದು. ರಾಯರ ಉತ್ತರ ಚಿಂತನೆ ಕೊಡುವ ಪವಾಡ ಎರಡು ರೀತಿಯಾದ ಪವಾಡ. ಒಂದು ನಮ್ಮ ಕಲ್ಪನೆಗೆ ಮೀರಿದ್ದನ್ನು ಕೊಡುವಂತಹದ್ದು ರಾಯರದ ಪವಾಡ ಒಂದು. ನಮಗೇನು ಕೊಡಬೇಕೋ ಅದನ್ನು ಕೊಡ್ತಾರೆ, ಇದು ರಾಯರ ಪವಾಡ. ಏನು ಪವಾಡಗಳು ಅಂದರೆ ದಿನಕ್ಕೊಂದು ರೀತಿಯ ಪವಾಡಗಳು. ಒಂದು ರೋಗ, ಆ ರೋಗಕ್ಕೆ ಡಾಕ್ಟ್ರೊಳಗೆ ಹೋಗಿ ರಾಯರು ಕೂತು ಆಪರೇಷನ್ ಮಾಡಿ ಎಲ್ಲ ಮನೆಯಲ್ಲೇ ಮಾಡುವಂಥದ್ದು. ಈ ಕಥೆಗಳನ್ನೆಲ್ಲ ನಾವು ಕೇಳ್ತಾ ಇರ್ತೇವೆ. ದೊಡ್ಡ ದೊಡ್ಡ ಪವಾಡಗಳು, ದಿನಕ್ಕೊಂದು ಪವಾಡಗಳನ್ನು ನಾವು ಕೇಳ್ತೇವೆ. ಇದು ಒಂದು ಪವಾಡ. ಇದೆಲ್ಲ ಏನು ಪವಾಡ ಅಂತಂದರೆ ಒಂದು ಕಾಲಕ್ಕೆ ಸೀಮಿತವಾದ ಪವಾಡಗಳು. ಯಾಕೆಂದರೆ ನನಗೆ ರಾಯರ ಅನುಗ್ರಹ ಮಾಡಿದ್ದಾರೆ, ಹೌದು ರಾಯರ ಪವಾಡ ನಾನು ನಂಬ್ತೇನೆ. ಆದರೆ ನಮ್ಮ ಮುಂದಿನವರು ಒಪ್ಪಬೇಕು ಅಂತೇನಿಲ್ಲ, ಶ್ರೀ ಅವರ ಭ್ರಮೆ ಅಷ್ಟೇ ಅಂತ ಜನ ಆಡಿಕೊಳ್ತಾರೆ. ರಾಯರ ಪವಾಡ ಏನು ಅಂತಂದರೆ ಈ ಶಾಸ್ತ್ರಗಳನ್ನು ರಚನೆ ಮಾಡಿಕೊಟ್ಟಿದ್ದಾರೆ, ಇದು ದೊಡ್ಡ ಪವಾಡ. ಅವರು ಯಾವಾಗ ಇಷ್ಟು ಗ್ರಂಥಗಳನ್ನು ಬರೆದರು ಅನ್ನುವುದೇ ನಮಗೊಂದು ಸೋಜಿಗ. ರಾಯರ ನಾನಿನ್ನೆ ಹೇಳಿದ ಹಾಗೇನೆ ಉದ್ಗ್ರಂಥಗಳನ್ನು ರಾಯರು ಬರೆದಿದ್ದಾರೆ. ಪರಿಮಳ ಭಾವಸಂಗ್ರಹದ ಒಂದು ಅಂದರೆ ತಾತ್ಪರ್ಯ ನಿರ್ಣಯದ 32 ಅಧ್ಯಾಯ ಶಬ್ದದ ವೈಭವ ರಾಯರದ್ದು ಹೇಗಿರ್ತದೆ ಅಂತ ಅಲ್ಲಿ ಹೇಳ್ತಾರೆ.
ತ್ಯಕ್ತ್ವಾ ರಾಜ್ಯ ಮಿತೋವನಂ ವಚನತಃ ಮಾತುಃ ಕಾಕಾಕ್ಷಿಗಂ ದೈತ್ಯಂ ವ್ಯಸ್ಯ ವಿಕರ್ಣಗೋಣ ಕಚರಿ ಬಂಧೂನ್ ಕರಾದೀನ್ ಕಲಾನ್. ಇದೆಲ್ಲ ಅರ್ಥ ಆಗುತ್ತೆ, ಕೇಳುವಾಗಲೇ ಅರ್ಥ ಆಗುತ್ತೆ. ತ್ಯಕ್ತ್ವಾ ರಾಜ್ಯಂ ಇತಃ ವನಂ ವಚನತೋ ಮಾತುಶ್ಚ. ಮಾತು ಅಂದರೆ ಕೈಕೇಯಿ, ಅವಳ ವಚನತಃ ಮಾತಿನ ಹಾಗೆ ರಾಜ್ಯಂ ತ್ಯಕ್ತ್ವಾ ರಾಮದೇವರು ಅಯೋಧ್ಯೆಯನ್ನು ತೊರೆದು ವನಂಗತಃ ಕಾಡಿಗೆ ಹೋದರು. ಎಷ್ಟು ಸುಲಭವಾಗಿ ಅರ್ಥ ಆಗುತ್ತೆ ನೋಡಿ. ಇಡೀ ರಾಮಾಯಣದ ಕಥೆಯನ್ನು ರಾಯರು ಹೇಳಿದ್ದಾರೆ. ಇನ್ನು ಅರ್ಥ ಆಗದಿದ್ದಾಗೆ ರಾಯರು ಏನು ಹೇಳಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಕೂತದ್ದು. ಏನು ಹೇಳ್ತಾರೆ ಅಂತಂದರೆ, ಕಾಕಾಕ್ಷಿಕಂ ದೈತ್ಯಂ ವ್ಯಸ್ಯ, ಕಾಕ ಅಕ್ಷಿಗಂ ದೈತ್ಯಂ ವ್ಯಸ್ಯ ಅಂತ ಕಾಕಾಸುರನ ಕಥೆ. ರಾಮಾಯಣದಲ್ಲಿ ಕಾಕಾಸುರನ ಕಥೆಯನ್ನು ಸುಂದರಕಾಂಡದಲ್ಲಿ ನಿರೂಪಣೆ ಮಾಡ್ತಾರೆ. ಸೀತಾದೇವಿ ಹನುಮಂತ ದೇವರಿಗೆ ಪರಿಚಯವನ್ನು ಹೇಳುವ ಕ್ರಮ. ಹನುಮಂತ ದೇವರು ತನ್ನ ಪರಿಚಯವನ್ನು ಹೇಳ್ತಾರೆ ಸೀತಾದೇವಿಗೆ, ನಾನು ರಾಮನ ಕಡೆಯಿಂದ ಬಂದದ್ದು ಅಂತ. ಆಗ ಹನುಮಂತ ದೇವರು ಕೇಳ್ತಾರೆ, ಅಮ್ಮ ಸೀತಾದೇವಿ, ನೀನು ರಾಮ ಕೇಳ್ತಾನೆ ನನ್ನ ಹತ್ರ, ಸೀತೆಯನ್ನು ನೋಡಿದ್ದಿ ಅಂತ ನಾನು ಹೇಗೆ ವಿಶ್ವಾಸ ಮಾಡಲಿ ಅಂತ. ಆಗ ಸೀತಾದೇವಿ ಹೇಳುವ ಮಾತು ಕಾಕಾಕ್ಷಿಕಂ ದೈತ್ಯಂ ವ್ಯಸ್ಯ ಅಂತ. ಈ ಕಥೆಯನ್ನು ರಾಮನಿಗೆ ಹೇಳು, ರಾಮನಿಗೆ ಗೊತ್ತಾಗುತ್ತೆ ಅಂತ. ಯಾಕೆಂದರೆ ಈ ಕತೆ ನಡೆದದ್ದು ನಾನು ಮತ್ತು ರಾಮ ಇಬ್ಬರಿದ್ದಾಗ ಮಾತ್ರ, ಸೀತಾರಾಮರಿರುವಾಗ ಮಾತ್ರ ನಡೆದ ಕತೆ, ಮತ್ತು ಯಾರಿಗೂ ಗೊತ್ತಿಲ್ಲ. ಹಾಗಾಗಿ ಈ ಕಥೆಯನ್ನು ನೀನು ಹೇಳಿದರೆ ರಾಮ ಸೀತೆಯಿಂದ ಕಡೆಯಿಂದ ಬಂದವ ಅನ್ನುವುದನ್ನು ರಾಮ ಒಪ್ತಾನೆ ಅಂತ ವಾಲ್ಮೀಕಿಗಳು ಸುಂದರಕಾಂಡದಲ್ಲಿ ಈ ಕಥೆಯನ್ನು ಜೋಡಿಸ್ತಾರೆ. ಆಚಾರ್ಯರು ಈ ಕಥೆಯನ್ನು ಎರಡನೇ ಅಯೋಧ್ಯಾಕಾಂಡದಲ್ಲೇ ಇದನ್ನು ಸೇರಿಸಿದ್ದಾರೆ. ಅಲ್ಲಿ ಹೇಳುವಾಗ ಆಚಾರ್ಯರು ಹೇಳ್ತಾರೆ, ಆಚಾರ್ಯರು ಹೇಳಿದ್ದನ್ನು ರಾಯರು ಸಂಗ್ರಹಿಸ್ತಾರೆ. ಕಾಕಾಕ್ಷಿಕಂ ದೈತ್ಯಂ ವ್ಯಸ್ಯ, ಈ ಕಥೆಯೆಲ್ಲ ನಿಮ್ಗೆ ಗೊತ್ತಿದೆ, ಸುಮ್ಮನೆ ಸೂಕ್ಷ್ಮವಾಗಿ ಹೇಳ್ತೇನೆ. ಚಿತ್ರಕೂಟದ ಕೊನೆಯ ಕಾಲಘಟ್ಟ, ರಾಮದೇವರು ಚಿತ್ರಕೂಟದಲ್ಲಿದ್ದರು, ಇನ್ನು ದಂಡಕಾರಣ್ಯಕ್ಕೆ ಪ್ರವೇಶ ಮಾಡಬೇಕು ಅಂತಹ ಒಂದು ಮಧ್ಯಕಾಲದಲ್ಲಿ, ಅಂದರೆ ಚಿತ್ರಕೂಟದ ಕೊನೆಯ ಘಟ್ಟ. ಚಿತ್ರಕೂಟ ಭರತ ಎಲ್ಲ ಹೋದ ಮೇಲೆ ಪಾದುಕೆಯನ್ನು ಹಿಡ್ಕೊಂಡೋದ ಬಳಿಕ, ಎಲ್ಲರನ್ನೂ ಕಳುಹಿಸಿದ ಬಳಿಕ ರಾಮದೇವರು ಸೀತಾದೇವಿಯ ಜೊತೆಗೆ ಇದ್ದರು. ಸೀತಾದೇವಿ ಎಲ್ಲವನ್ನೂ ತೊರೆದು ಬಂದಿದ್ದಾಳೆ, ಒಬ್ಬ ಹೆಣ್ಮಗಳು ಗಂಡನ ಮೇಲೆ ಭಕ್ತಿಯಿಂದ ಪ್ರೀತಿಯಿಂದ ಅವಳಿಗೆ ಸುಖ ಕೊಡಬೇಕು ಅಂತ ರಾಮದೇವರು ಸೀತಾದೇವಿಯ ಜೊತೆಗೆ ರಾಮದೇವರು ಇದ್ದರು. ಸೀತಾದೇವಿಯ ತೊಡೆಯ ಮೇಲೆ ರಾಮದೇವರು ಮಲಗಿದ್ರು ಅಂತ ಕತೆ ಹೇಳ್ತಾರೆ. ಸೀತಾದೇವಿ ಸುಮ್ಮನೆ ಇದ್ದರು. ಒಂದು ಕಾಗೆ ಬಂತು. ಕಾಗೆ ಬಂದು ಸೀತಾದೇವಿಯ ಎದೆಗೆ ಕುಕ್ಕಿತು. ಸೀತಾದೇವಿ ಸುಮ್ಮನೆ ಕೂತರು. ಯಾಕಂದರೆ ನಾನು ಅಲ್ಲಾಡಿದರೆ ದೇವರ ನಿದ್ರೆ ಹಾಳಾಗುತ್ತೆ, ನಿದ್ರೆ ಇಲ್ಲದಿದ್ದ ದೇವರ ನಿದ್ರೆ ಹಾಳಾಗುತ್ತೆ ಅಂತ ಸುಮ್ಮನೆ ಕೂತರು. ಅದು ಕಾಗೆ ಸುಮ್ಮನೆ ಕೂಡಲಿಲ್ಲ, ಅದಕ್ಕೆ ಪ್ರಸಂಗಿ ಮತ್ತೊಮ್ಮೆ ಕೊಕ್ಕಿನಿಂದ ಕುಕ್ಕಿತು. ಅದು ಸ್ವಲ್ಪ ದೇಹಕ್ಕೆ ತಾಗಿತು. ಆವಾಗ ಸೀತಾದೇವಿಯ ನೋಡಿ ರಾಮದೇವರು ಹೇಳ್ತಾರೆ, ಆ ವರ್ತನೆಯನ್ನು ನೋಡಿ ದೇಹದ ಕಂಪನವನ್ನು ಸ್ಪಂದಿ ನೋಡ್ತಾರೆ. ಈ ಕಾಗೆ ಸೀತಾದೇವಿಯ ಜೊತೆಗೆ ಚೆಲ್ಲಾಟ ಆಡ್ತಾ ಇದೆ. ರಾಮದೇವರಿಗೆ ಸಿಟ್ಟು ಬಂತು. ಸಿಟ್ಟು ಬಂದು ನೋಡ್ತಾರೆ, ಇದು ಏನು ಅಂತ. ಅದು ಬರೀ ಕಾಗೆ ಅಲ್ಲ, ಅವರು ಸ್ಕ್ಯಾನಿಂಗ್ ಮಾಡಿದರು, ಒಳಗೆ ಏನೇನಿದೆ ಅಂತ ನೋಡಿದರು. ನೋಡಿದರೆ ರಾಮದೇವರಿಗೆ ಗೊತ್ತಾಯಿತು, ಇದು ಬರೀ ಕಾಗೆ ಅಲ್ಲ, ಕಾಗೆಯೊಳಗೆ ಕೂತವರು ಯಾರೆಲ್ಲ ಇದ್ದಾರೆ, ಇದಕ್ಕೆ ಸರಿಯಾದ ಶಿಕ್ಷೆ ಕೊಡಬೇಕು ಅಂತ. ರಾಮದೇವರು ಶಿಕ್ಷೆ ಕೊಡಬೇಕು ಅಂತಾದರೆ ಯಾರನ್ನು ಇನ್ನೊಬ್ಬರಿಗೆ 108 ಎಲ್ಲಿ ಫೋನೆಲ್ಲ ಮಾಡಬೇಕಾಗಿಲ್ಲ, ಪೊಲೀಸ್ ಸ್ಟೇಷನ್ಗೆಲ್ಲ ಕರಿಬೇಕು ಅಂತಿಲ್ಲ. ರಾಮದೇವರೇ ಅವ್ರಿಗೆ ಶಿಕ್ಷೆ ಕೊಡಬೇಕು ಅಂತ ಕಂಡಿತು. ಅಲ್ಲೇ ಇದ್ದ ಒಂದು ಹುಲ್ಲು ತೆಗೆದರು, ಬಾಯಿಗೆ ಮುಟ್ಟಿಸಿದರು, ಏನೋ ಮಣಮಣ ಅಂತ ಜಪ ಮಾಡಿದರು. ಅದು ಬೆಂಕಿಯಾಗಿ ಉರಿಲಿಕ್ಕೆ ಪ್ರಾರಂಭ ಮಾಡಿತು. ಅದು ಕಾಗೆಯನ್ನು ಬೆನ್ನಟ್ಟಿಕೊಂಡು ಹೋಯಿತು. ಕಾಗೆ ಹಾರುವ ಪಕ್ಷಿ, ಆದರೆ ಅದಕ್ಕಿಂತ ವೇಗವಾಗಿ ಹಾರುವ ಶಕ್ತಿ ಆ ಮಂತ್ರದ ತೃಣಕ್ಕಿತ್ತು. ಹಾಗಾಗಿ ಆ ತೃಣ, ಆ ಬೆಂಕಿ ಕಾಗೆಯ ಬೆನ್ನಟ್ಟಿಕೊಂಡು ಹೋಯಿತು. ಕಾಗೆ ಎಲ್ಲ ಕಡೆ ತಿರುಗಾಡಿತು, ಎಲ್ಲ ಇನ್ಫ್ಲೂಯೆನ್ಸು ಉಪಯೋಗ ಮಾಡಬೇಕು ಅಂತ ಪ್ರಯತ್ನ ಪಟ್ಟಿತು. ಕಾಗೆಗೆ ಯಾರೂ ಪರಿಹಾರ ಮಾಡುವವರಿಲ್ಲ. ಎಲ್ಲೆಲ್ಲಿ ಎಲ್ಲೆಲ್ಲಿ ಹೋಯಿತು, ಎಲ್ಲ ಮಂತ್ರಿಗಳನ್ನು ನೋಡಿತು. ಅದರಲ್ಲಿ ಇಂದ್ರನ ಮಗನೂ ಅದರಲ್ಲಿ ಸೇರಿದ್ದ. ಈ ಅನ್ಯಾಯ ಮಾಡುವಲ್ಲೆಲ್ಲ ಒಂದು ಪೊಲಿಟಿಷಿಯನ್ ಸೇರಿಕೊಂಡಿರ್ತಾರೆ ಅಂತ ರಾಮಾಯಣ ಕಾಲದಿಂದ ಬಂದ ಸತ್ಯ. ಹಾಗಾಗಿ ಇಂದ್ರನ ಮಗ ಅವನು ಜಯಂತ, ಅವನು ಅದರಲ್ಲಿ ಸೇರಿಕೊಂಡಿದ್ದ. ಹಾಗಾಗಿ ಜಯಂತ ಸೇರಿಕೊಂಡಿದ್ದ, ಕುರಂಗ ಅಂತ ಒಬ್ಬ ದೈತ್ಯ ಸೇರಿಕೊಂಡಿದ್ದ, ಹಾಗಾಗಿ ಕಾಗೆ ಸೇರಿಕೊಂಡಿತ್ತು. ಈ ಮೂರು ಜನ ಸೇರಿ ಮಾಡಿರತಕ್ಕಂತಹ ಒಂದು ಅನ್ಯಾಯ. ಆದರೆ ಈಗ ಆ ಜಯಂತ ಇಂದ್ರನ ಮಗ ಹೇಳಿದ, ಏನು ಚಿಂತೆ ಮಾಡಬೇಡಿ, ನನ್ನ ಅಪ್ಪನ ಹತ್ರ ಕರ್ಕೊಂಡು ಹೋಗ್ತೇನೆ ಅಂತ ಇಂದ್ರಲೋಕಕ್ಕೆ ಕರ್ಕೊಂಡು ಹೋದ. ಇಂದ್ರಲೋಕಕ್ಕೆ ಹೋದರೆ ಇಂದ್ರದೇವರು ಬೈದರು ಮಗನಿಗೆ, ಏನು ಅನ್ಯಾಯ ಮಾಡಿದಿ, ರಾಮನ ಜೊತೆಗೆ ವಿರೋಧ ಮಾಡ್ತೀ, ಸಾಧ್ಯನ ಇದು, ಅಸಾಧ್ಯ ಅಂತ. ಇವತ್ತಾದರೆ ಮಂತ್ರಿಗಳನ್ನು ಜೀರ್ಣಿಸಿಕೊಳ್ಳಿಕ್ಕೆ ಪ್ರಯತ್ನ ಪಡ್ತಿದ್ರು. ಅವತ್ತು ಇಂದ್ರ ಒಪ್ಪಿಕೊಳ್ಳಿಲ್ಲ, ನನ್ನ ಮಗ ಅನ್ಯಾಯ ಮಾಡಿದರು, ಅದನ್ನು ಸಹಿಸಿಕೊಳ್ಳಿಕ್ಕಾಗುವುದಿಲ್ಲ ಅಂತ ಇಂದ್ರ ಮಗನನ್ನು ಕೈಬಿಟ್ಟ. ಜಯಂತ ಬಂದ. ಜಯಂತ ಬಂದು ದೇವರಿಗೇ ಶರಣಾಗತನಾಗ್ತಾನೆ. ಕುರಂಗನೂ ಬರ್ತಾನೆ, ಕಾಗೆಯೂ ಬರ್ತದೆ. ನಮ್ಮ ದೇವರು ಅದನ್ನು ಮೂರು ವಿಭಾಗ ಮಾಡ್ತಾರೆ. ಒಂದು ಕುರಂಗ ದೈತ್ಯ, ಅವನನ್ನು ಏನೂ ರಿಪೇರಿ ಮಾಡಲಿಕ್ಕಾಗುವುದಿಲ್ಲ. ಇನ್ನೊಬ್ಬ ಕಾಗೆ, ಇನ್ನೊಂದು ಜಯಂತ. ಆ ಜಯಂತ ದೇವರಿಗೆ ಕ್ಷಮೆಯಾಚನೆ ಮಾಡಿದ. ದೇವರೇ, ಇನ್ನೊಂದು ಸಲ ಇಂಥ ತಪ್ಪು ನಡೆಯುವುದಿಲ್ಲ, ಒಂದು ಸಲ ನನ್ನನ್ನು ಕ್ಷಮಿಸಿ ಅಂತ ಅವನು ಕ್ಷಮೆಯಾಚನೆ ಮಾಡಿದ. ಅಲ್ಲಿ ಅವನು ಕ್ಷಮೆಯಾಚನೆ ಮಾಡಿದಾಗ ಭಗವಂತ ಅವನನ್ನು ಬಿಟ್ಟುಬಿಟ್ಟ. ಕುರಂಗನನ್ನು ಬ್ರಹ್ಮಾಸ್ತ್ರದಿಂದ ಸುಟ್ಟು ಬೂದಿ ಮಾಡಿದ. ಅದರ ಮೇಲೆ ಆ ಕಾಗೆಗೆ ಒಂದು ಕಣ್ಣನ್ನು ಕೊಟ್ಟ, ಒಂದು ಕಣ್ಣು ತೆಗೆದ. ದೇವರ ಕೃಪಾ ಕಟಾಕ್ಷ. ಯಾಕೆಂತಂದರೆ ಅದಕ್ಕೆ ಒಂದು ಕಣ್ಣು ಇರುವ ತನಕ, ಎರಡು ಕಣ್ಣಿದ್ದರೆ ಮಾತ್ರ ಆ ಕುರಂಗ ಬದುಕ್ತಾನೆ. ಒಂದು ಕಣ್ಣು ಇದ್ದರೆ, ಒಂದು ಕಣ್ಣು ಹೋದರೆ ಆ ಕುರಂಗ ಅನ್ನುವ ದೈತ್ಯ ಅದು ಸಾಯ್ತಾನೆ. ಹಾಗಾಗಿ ಕುರಂಗ ಅನ್ನುವ ದೈತ್ಯ ಯಾಕೆ ಸತ್ತ ಅಂತಂದರೆ ಕಾಗೆಗೆ ಒಂದು ಕಣ್ಣು. ನೋಡಿ, ದೇವರ ಸಾಮರ್ಥ್ಯ ಅಂತಂದರೆ ಕಣ್ಣು ತೆಗೆಯುವುದು ಅಂದರೆ ಎರಡೂ ಕಣ್ಣು ತೆಗೆಯುವುದು, ಹೀಗೆ ಮಾಡಲಿಲ್ಲ, ಒಂದೇ ಕಣ್ಣು. ಇವತ್ತು ನೋಡಿ ಕಾಗೆಗಳಿಗೆ ಒಂದೇ ಕಣ್ಣು ಇರ್ತದೆ ಹೊರತು ಎರಡು ಕಣ್ಣುಗಳೇ ಇಲ್ಲ ಅಂತ. ಹಾಗಾಗಿ ಕಾಕಾಕ್ಷಿಕಂ ದೈತ್ಯಂ ವ್ಯಸ್ಯ ಅಂತ ರಾಯರು ಇಲ್ಲಿ ಸಂಗ್ರಹ ಮಾಡಿದ್ದಾರೆ. ಕಾಕಾಕ್ಷಿ, ಇದರ ಸ್ವಾರಸ್ಯ ಇದೆ, ಇದನ್ನು ಹೇಳಬೇಕು. ಇವತ್ತಿನ ಸಭೆ ಇದು ಸರಿಯಿಲ್ಲ, ಹಾಗಾಗಿ ಇಲ್ಲಿ ಇದನ್ನು ನಿಲ್ಲಿಸಿ ಕೃಷ್ಣಾರ್ಪಣ ವಸ್ತು ಅಂತ.